ಬಿಜೆಪಿ ನಾಯಕರಿಗೆ ಸಚಿವ ಜಮೀರ್ ಅಹ್ಮದ್ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಬೆಂಗಳೂರು ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ, ಬಿಜೆಪಿಯವರಿಗೆ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿಲ್ಲ, ಮೀಟಿಂಗ್ಗೆ ಬಂದಿಲ್ಲ ಅಂತಂದ್ರೆ ಬೆಂಗಳೂರು ಬಗ್ಗೆ ಕಾಳಜಿ ಇಲ್ಲ ಅಂತ ಬಿಜೆಪಿಯವರು ಮೀಟಿಂಗ್ ಕರೆದಾಗ ನಾವು ಭಾಗವಹಿಸಿದ್ವಿ, ನಮ್ಮ ಕ್ಷೇತ್ರಗಳ ಸಮಸ್ಯೆಗಳನ್ನ ಸಿಎಂ ಡಿಸಿಎಂ ಮುಂದೆ ಹೇಳ್ಕೊಳ್ಬಹುದಾಗಿತ್ತು, ಅವರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳಿ ಜಮೀರ್ ಅಹ್ಮದ್ ಟಾಂಗ್ ಕೊಟ್ಟಿದ್ದಾರೆ.
ಈ ಮೀಟಿಂಗ್ ಬಂದಿಲ್ಲ ಅಂದರೆ ಅರ್ಥ ಏನಂದರೆ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ ಅಂತ ಆಯಿತು. ಈಗ ಅಭಿವೃದ್ಧಿ ಬಗ್ಗೆ ಕಾಳಜಿ, ಈಗ ಬಿ ಜೆ ಪಿಯವರು ಭಾಳ ಸತಿ ಮೀಟಿಂಗ್ ಕರೆದಿವಿ ಅವ್ರ ಅಧಿಕಾರ ಇರುವಾಗ ನಾವು ಭಾಳಷ್ಟು ಮೀಟಿಂಗ್ ಅಟೆಂಡ್ ಮಾಡಿದ್ವಿ. ನಾವು ಈಗ ನಮ್ಮ ನಮ್ಮ ಕ್ಷೇತ್ರದ ಸಮಸ್ಯೆಗಳು ಏನೇನಾಗಬೇಕು ಕೆಲಸಗಳು ತೊಗೊಂಡಿದ್ದೀವಿ ಅವ್ರು ಅವ್ರ ಅವ್ರ ಸರ್ಕಾರ ಇರುವಾಗ ನಾವು. ಅಂದರೆ ಅರ್ಥ ಇವತ್ತು ಬಂದಿಲ್ಲ ಅಂದರೆ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ. ಈ ಮೀಟಿಂಗ್ ಬಂದಿಲ್ಲ ಅಂದರೆ ಅರ್ಥ ಏನಂದರೆ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ ಅಂತ ಆಯಿತು. ಈಗ ಅಭಿವೃದ್ಧಿ ಬಗ್ಗೆ ಕಾಳಜಿ, ಈಗ ಬಿ ಜೆ ಪಿಯವರು ಭಾಳ ಸತಿ ಮೀಟಿಂಗ್ ಕರೆದಿವಿ ಅವ್ರ ಅಧಿಕಾರ ಇರುವಾಗ ನಾವು ಭಾಳಷ್ಟು ಮೀಟಿಂಗ್ ಅಟೆಂಡ್ ಮಾಡಿದ್ವಿ. ನಾವು ಈಗ ನಮ್ಮ ನಮ್ಮ ಕ್ಷೇತ್ರದ ಸಮಸ್ಯೆಗಳು ಏನೇನಾಗಬೇಕು ಕೆಲಸಗಳು ತೊಗೊಂಡಿದ್ದೀವಿ ಅವ್ರು ಅವ್ರ ಅವ್ರ ಸರ್ಕಾರ ಇರುವಾಗ ನಾವು.
ಹೆಸರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಉಲ್ಲಾಸ್, ಒಂದ್ ಕಡೆ ಜಿಬಿಎ ಸಭೆ ಆರಂಭ ಆಗಿದೆ, ಈ ಒಂದು ಸಭೆಗೆ ಬಿಜೆಪಿ ನಾಯಕರು ಬಾಯ್ಕಟ್ ಹೇಳಿದ್ದಾರೆ, ಮತ್ತೊಂದು ಕಡೆ ಕಾಂಗ್ರೆಸ್ನ ನಾಯಕರೆಲ್ಲರೂ ಸೇರ್ಕೊಂಡು ಇದೀಗ ಹರಿಹಾಯ್ತಾ ಇದ್ದಾರೆ, ಬಿಜೆಪಿ ಅವರಿಗೆ ಕಾಳಜಿ ಇಲ್ಲ ಜನರ ಬಗ್ಗೆ ಅಂತ ಹೇಳಿ. ಏನಾಗ್ತಾ ಇದೆ? ಸಭೆ ಆರಂಭ ಆದಂತಹ ಸಂದರ್ಭದಲ್ಲಿ ಆ ಯಾರೆಲ್ಲ ನಾಯಕರು ಈಗಾಗಲೇ ಭಾಗಿಯಾಗಿದ್ದಾರೆ ಅಂತ ಹೇಳಿ?
Ramya, G B A B B M P G B A ಆದ ಬಳಿಕ ಮೊದಲ ಬಾರಿಗೆ ಜಿಬಿಎ ಕೇಂದ್ರ ಕಚೇರಿಯಲ್ಲಿ ಸಿಎಂ ಅವರ ನೇತೃತ್ವದಲ್ಲಿ ಸಭೆ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಸಭೆಗೆ ಬಿಜೆಪಿ ನಾಯಕರು ಯಾರು ಕೂಡ ಹಾಜರಾಗಿಲ್ಲ, ಅವರೆಲ್ಲರೂ ಕೂಡ ಗೈರ್ಹಾಜರಾಗಿದ್ದಾರೆ. ಕಾರಣ ಏನು ಅಂತಂದ್ರೆ ನಮ್ಗೆ ಸಭೆಯ ಅಜೆಂಡಾ, ಮೀಟಿಂಗ್ ನ ಅಜೆಂಡಾ ಯಾವುದು ಕೂಡ ನಮ್ಗೆ ಬಂದಿರಲಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳೋದ್ರ ಮೂಲಕ ಅವರು ಬಿಜೆಪಿ ನಾಯಕರು, ವಿಪಕ್ಷ ನಾಯಕ ಆರ್ ಅಶೋಕ್ ಆದಿಯಾಗಿ ಬಹುತೇಕ ಬಿಜೆಪಿ ಅಂದ್ರೆ ಎಲ್ಲಾ ಬಿಜೆಪಿ ಬೆಂಗಳೂರು ಜಿಬಿಎ ವ್ಯಾಪ್ತಿಯಲ್ಲಿ ಸದಸ್ಯರು ಅಂತ ಯಾರ್ಯಾರು ಇದ್ದಾರೆ ಆ ಎಲ್ಲಾ ಬಿಜೆಪಿ ಸದಸ್ಯರು ಕೂಡ ಜಿಬಿಎ ಸಭೆಗೆ ಗೈರು ಹಾಜರಾಗಿದ್ದಾರೆ. ಸದ್ಯಕ್ಕೆ ರಾಮಲಿಂಗಾರೆಡ್ಡಿ, ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಆಗಿರ್ಬೋದು, ಜಮೀರ್ ಅಹಮದ್ ಆಗಿರ್ಬೋದು, ಕೆ ಜೆ ಜಾರ್ಜ್ ಇವರೆಲ್ಲರೂ ಕೂಡ ಸಭೆಗೆ ಹಾಜರಾಗಿದ್ದಾರೆ. ಸಭೆ ಈಗ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ಆರಂಭ ಆಗಿರುವಂತದ್ದು. ಸಭೆಗೂ ಮುಂಚೆ ಒಂದಷ್ಟು ಸಚಿವರು ಬಿಜೆಪಿ ನಡೆಯನ್ನ ಟೀಕೆಯನ್ನ ಮಾಡಿದ್ರು. ಯಾಕೆಂತಂದ್ರೆ ಬಿಜೆಪಿ ಕೇವಲ ವಿರೋಧವನ್ನ ಮಾಡುವಂತದ್ದನ್ನೇ ತನ್ನ ಕಾಯಕನ್ನಾಗಿ ಮಾಡ್ಕೊಂಡಿರುವಂತದ್ದು. ಬೆಂಗಳೂರಿನ ಅಭಿವೃದ್ಧಿ ಅವರಿಗೆ ಬೇಕಾಗಿಲ್ಲ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಸುಮಾರು ಎಂಟು ಸಾವಿರ ಕೋಟಿ ಸಾಲವನ್ನ ಮಾಡಿದ್ರು. ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಅದನ್ನ ತೀರಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಅವ್ರು ಕೇವಲ ಮಲ್ಲೇಶ್ವರಂನೋ ಅಥವಾ ಇನ್ನೆಲ್ಲೋ ಕೂತು ಬಿಟ್ಟು ಬರೀ ಟೀಕೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸಿಎಂ ಡಿ ಸಿಎಂ ಕರೆದಿರುವಂತ ಸಭೆಗೆ ಬರಬೇಕು. ಸಭೆಗೆ ಬಂದ್ಬಿಟ್ಟು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಏನ್ ಸಮಸ್ಯೆಗಳಿದಾವೆ, ಏನ್ ಆಗ್ಬೇಕಾಗಿದೆ ಅವೆಲ್ಲವನ್ನ ಸಿಎಂ ಮತ್ತೆ ಡಿ ಸಿಎಂ ಮುಂದೆ ಹೇಳಿದ್ರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತ ಕೆಲಸ ಆಗುತ್ತೆ. ಆದ್ರೆ ಅದನ್ನ ಬಿಟ್ಟು ನಾವು ಸಭೆಗೆ ಹಾಜರಾಗೋದಿಲ್ಲ, ನಮಗೆ ಅಜೆಂಡಾ ಕಾಪಿನೇ ಬಂದಿಲ್ಲ ಅಂತ ಹೇಳ್ತಾ ಇರುವಂತದ್ದು ಸರಿಯಲ್ಲ.
ಬಿಜೆಪಿಯವರಿಗೆ ಬೆಂಗಳೂರಿನ ಸಮಗ್ರ ಅಭಿವೃದ್ಧಿ ಮಾಡುವಂತದ್ದು ಕೂಡ ಅವರಿಗೆ ಇಷ್ಟ ಇಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ. ಜೊತೆಗೆ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ ನಾವು ವಿರೋಧ ಪಕ್ಷದಲ್ಲಿದ್ರು ಕೂಡ ನಾವು ಸಭೆಗೆ ಹೋಗಿ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಅದ್ರ ಜೊತೆಗೆ ರಿಜ್ವಾನ್ ಅರ್ಷದ್ ಅವ್ರ ಅವರ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲೂ ಕೂಡ ಬಿಜೆಪಿ ಶಾಸಕರು ಎಲ್ಲರೂ ಬಂದಿದ್ರು. ಬಂದು ಆ ಸಭೆಯಲ್ಲಿ ಸಭೆ ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರನ ಒಪ್ಕೊಂಡ್ರು. ಅದಾದ ನಂತರ ಕೇಶವ ಕೃಪಾದಿಂದ ಒಂದು ಸೂಚನೆ ಬಂದ ಹಿನ್ನೆಲೆಯಲ್ಲಿ ಅವರು ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ವಿರೋಧ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸಚಿವ ರಾಮಲಿಂಗಾರೆಡ್ಡಿ ಒಂದು ಟೀಕೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅಜೆಂಡಾ ಕಾಪಿ ಬಂದಿಲ್ಲ ಅಂತ ಹೇಳುವಂತಹದ್ದು ಸುಳ್ಳು ಅನ್ನುವಂಥದ್ದನ್ನು ಕೂಡ ಬಿಜೆಪಿ ಕಾಂಗ್ರೆಸ್ನ ಸಚಿವರು ಎಲ್ಲರೂ ಹೇಳ್ತಿದ್ದಾರೆ. ಯಾಕೆಂತಂದ್ರೆ ನಾವು ಜಿಬಿಎ ವ್ಯಾಪ್ತಿಯಲ್ಲಿ ಬರುವಂತಹ ಎಪ್ಪತ್ತೈದು ಸಿಎಂ ಡಿಸಿಎಂ ಸೇರಿದಂತೆ ಎಪ್ಪತ್ತೈದು ಸದಸ್ಯರಿದ್ದಾರೆ. ಎಪ್ಪತ್ತೈದು ಸದಸ್ಯರಿಗೂ ಕೂಡ ನಾವು ಮೀಟಿಂಗ್ ನ ಅಜೆಂಡಾ ಕಾಪಿಯನ್ನ ಕೊಟ್ಟಿದ್ದು ಕಳಿಸಿ ಕೊಟ್ಟಿದ್ದೀವಿ. ಆದ್ರೆ ಅವ್ರು ಬಂದಿಲ್ಲ ಅಂತ ಹೇಳ್ತಾ ಇರುವಂತದ್ದು ನಾವು ನೋಡ್ತಾ ಹೋಗೋದಾದ್ರೆ ಉದ್ದೇಶಪೂರ್ವಕವಾಗಿಯೇ ಈ ಸಭೆಗೆ ಗೈರಾಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಟೀಕೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನ ಮಾಡ್ತಿದ್ದಾರೆ. ಅಂದ್ರೆ ಬಿಜೆಪಿ ಎಷ್ಟೇ ಆರೋಪ ಮಾಡಿದ್ರು ಕೂಡ ನಮ್ಮ ಮುಂದಿರುವಂತಹ ಉದ್ದೇಶ ಅಥವಾ ನಮ್ಮ ಮುಂದಿರುವಂತದ್ದು ಏನು ಅಂತಂದ್ರೆ ಸಮಗ್ರ ಬೆಂಗಳೂರನ್ನ, ಗ್ರೇಟರ್ ಬೆಂಗಳೂರನ್ನ ಅಭಿವೃದ್ಧಿ ಮಾಡುವಂತದ್ದಾಗಿರ್ಬೋದು. ಹಾಗಾಗಿನೇ ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೊದಲ ಸಭೆ ನಡೀತಾ ಇದೆ. ಸಭೆಯಲ್ಲಿ ಒಂದಷ್ಟು ವಿಚಾರಗಳು, ಪ್ರಮುಖವಾದಂತಹ ವಿಚಾರಗಳು ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆ. ರಸ್ತೆ ಅಗಲೀಕರಣ ಆಗಿರುವಂತದ್ದಾಗಿರ್ಬೋದು, ಟೌನ್ ಪ್ಲಾನಿಂಗ್ ವಿಚಾರ ಆಗಿ ಅಂತದ್ದಾಗಿರ್ಬೋದು, ಅಥವಾ ಬ್ರಾಂಡ್ ಬೆಂಗಳೂರು ಆಗಿರ್ಬೋದು. ಜಿ ಬಿ ಎ ವ್ಯಾಪ್ತಿಗೆ ಒಂದಷ್ಟು ಹೊಸ ಹೊಸ ವಾರ್ಡ್ಗಳನ್ನ, ಹೊಸ ಏರಿಯಾಗಳ, ಹೊಸ ಪ್ರದೇಶಗಳನ್ನ ಸೇರ್ಕೊಳ್ಳಲಾಗಿದೆ. ಅದನ್ನ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡುವಂತದ್ದಾಗಿರ್ಬೋದು, ಹೀಗೆ ಬಜೆಟ್ ಅಲೋಕೇಶನ್ ಆಗಿರ್ಬೋದು. ಈ ರೀತಿ ಆದಂತಂದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಮೊದಲ ಸಭೆ ಈಗ ನಡೀತಾ ಇರುವಂತದ್ದು. ಇವತ್ತು ಮೊದಲ ಸಭೆ ಆಗಿರೋದ್ರಿಂದ ಮೊದಲ ಬಾರಿಗೆ ಜಿಬಿಎ ನ ಅಧ್ಯಕ್ಷರು ಆಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಜಿಬಿಎ ಅಧ್ಯಕ್ಷರ ಚೇರ್ ನಲ್ಲಿ ಕೂತು ಇವತ್ತು ಸಭೆಯನ್ನ ನಡೆಸ್ತಾ ಇರುವಂತದ್ದು. ಸಭೆ ಈಗ ಕೆಲವು ಕೆಲ ಒಂದು ಹತ್ತು ಹದಿನೈದು ನಿಮಿಷ ಹಿಂದೆ ಅಷ್ಟೇ ಸಭೆ ಆರಂಭ ಆಗಿದೆ. ಸಭೆಯಲ್ಲಿ ಬಹುತೇಕ ಬಂದಿರುವಂತಹ ಶಾಸಕರು, ಸಚಿವರು ಎಲ್ಲರೂ ಕೂಡ, ಅಂದ್ರೆ ಸದಸ್ಯರು ಏನಿದ್ದಾರೆ ಅಂದ್ರೆ ಜಿಬಿಎ ಸದಸ್ಯರು ಎಲ್ಲರೂ ಕೂಡ ಏನೇನ್ ಆಗ್ಬೇಕು ಬೆಂಗಳೂರಿನ ಅಭಿವೃದ್ಧಿಗೆ, ಏನೇನ್ ಆಗ್ಬೇಕು ಅನ್ನುವಂತ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇರುವಂತದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.